ಹಲೋ ಸ್ನೇಹಿತರೆ, ಈಗ ನಾವು ಬಂದೇವಿ ಇಲ್ಲಿ ನೋಡ್ರಿ ಹುಬ್ಬಳ್ಳಿಯ ಕೇಸರ್ ಪ್ಯಾಶನ್ನಿಗೆ. ನೋಡ್ರಿ ನೋಡ್ರಿ ನೋಡ್ರಿ, ಈ ತರ ಎಲ್ಲ ಹೊಸ ಸೀರೆ ಬಂದಾವ ನೋಡ್ರಿ. ನೋಡ್ರಿ ನೋಡ್ರಿ, ಇಲ್ಲೆಲ್ಲ ಕಸ್ಟಮರ್ ಇಷ್ಟೆಲ್ಲ ತಗೊಂಡು ಈಗ ಪ್ಯಾಕಿಂಗ್ ಮಾಡಿ ನೋಡ್ರಿ. ಈ ತರ ಎಲ್ಲ ಈ ತರ ಶಾಪ್ ಐತ್ ನೋಡ್ರಿ. ನೋಡ್ರಿ ಬಂತೆ ನೋಡ್ರಿ, ಓಪನ್ ಮಾಡ್ರಿ. ನೋಡ್ರಿ, ಇಲ್ಲೆಲ್ಲ ಹೊಸ ತರ ಬಂದಾವ. ಇವಕ್ಕೆ ಯಾವ ಸೀರೆ ಅಂತಾರ ಇವ? ಹಾ, ಯಾವ್ರಿ ಇವ? Fancy sari. Okay okay.
Blouse work ಐತಿ ನೋಡ್ರಿ.
ಹಾ ರೀ, ಇದು ಅದು ಅನುಶ್ರೀ ಸೀರೆ ತರ್ರಿ ಇಲ್ಲೇ. ಅದು ಒಂದು ಕೊಡ್ರಿ ಇಲ್ಲ. ಅದು ಅನುಶ್ರೀ ಸೀರೆ ಎಲ್ಲಿಟ್ರಿ?
ಅನುಶ್ರೀ, ಅನುಶ್ರೀ ಕೊಡೋಕ.
ಅನುಶ್ರೀ ಬೇಡ, ಸೀರೆ ಅಟ್ಟ. ಹಾ, ಇಲ್ಲದ ನೋಡ್ರಿ ಅನುಶ್ರೀ ಸೀರೆ ನೋಡ್ರಿ ಸ್ನೇಹಿತರೆ.
ಅನುಶ್ರೀ ಎಲ್ಲಿ ತಗೋರಿ?
ಈಗ ಸದ್ಯ ಈಗ trending ಒಳಗೆ ಓಡಾದೈತೆ ನೋಡ್ರಿ ಈಗ ಇದು ಅನುಶ್ರೀ ಸೀರೆ ನೋಡ್ರಿ. ಈ ಟೈಪ್ ಕ್ಯಾ ಬಾತ್ ಹೈ ನೋಡ್ರಿ. ನೋಡ್ರಿ, ಹೊಸ ಟೈಪ್ ಬಂದೈತಿ ಈಗ, ಭಾಳ ಸೇಲ್ ಆಗತ್ತಾವ. ಆದಷ್ಟು ಲಗು ನೋಡಿದ ಕೂಡಲೇ ಬಂದು ತೊಗೊಂಡು ಹೋಗ್ರಿ ನೋಡ್ರಿ.
ಇವು ತಗೋರಿ ಸರ್ ಬಂದು.
ಸರಿ. ಹಾ, ಯಾವ?
ಇವು.
ಹಾ ನೋಡ್ರಿ, ಈ ತರ ನೋಡ್ರಿ, ಈ ತರ ಕಾಣ್ತೈತೆ ನೋಡ್ರಿ. ನೋಡ್ರಿ. ಓಕೆ, ಮತ್ತೆ 70 ರೂಪಾಯಿ ಸೀರೆ ಎಲ್ಲಿ ಇಟ್ರಿಪ್ಪ? ಅದನ್ನ ಕೇಳ್ತಾರೆ ಬಂಡಲ್ ನೋಡ್ರಿ. ಇವು 70 ರೂಪಾಯಿ, 110 ರೂಪಾಯಿ ಸೀರೆ ನೋಡ್ರಿ ಇವೆಲ್ಲ. ನೋಡ್ರಿ, ಯಾ ಬಾತ್ ಹೈ ನೋಡ್ರಿ. ಓಕೆ, ಇವು ಯಾವ್ರಿ ಮೇಡಮ? ಯಾವ? ಓಕೆ,
ಏ ಅದ್ರ ಹೆಸರೇನ್ ಹೇಳ ಜೆ.
ಇವ್ರು ಟ್ರೈನಪ್ ಮಾಡ್ಬೇಕು ನೀವು. ನೆಕ್ಸ್ಟ್ ಟೈಮ್ ಬರ್ಕೊಡ್ದೆ ಎಲ್ಲಾರನ್ನೂ ಟ್ರೈನಪ್ ಮಾಡ್ಬೇಕು ಇವ್ರನ್ನ. ಇದು ಬ್ಲೂ, ಇದು ಮೊದ್ಲು ಬಂದಿತ್ತಲ್ಲ ಇದು.
ಹಾಂ ರೀ, Mysuru silk copy.
okay, Mysuru silk copy ನೋಡ್ರಿ. ಏನ್ ಪ್ರೈಸ್ ಐತ್ರಿ ಅದು?
ಅದು 300 rupees starting.
Okay, 300 start. ಅವು ಹೆಚ್ಚಿಗೆ ಸೇಲ್ ಅದು. ಆಮೇಲೆ ಇದ್ರದ ಗೋಲ್ಡನ್ ಕಲರ್ ಸೀರೆ ಬಿದ್ದವಲ್ಲ ಅವು
ಈಗಿಂದ
ಟ್ರೆಂಡ್
ಹೋತಲ್ರಿ ಅದ ಭಾಳ ಹೋದ್ರಿ ಅವು.
ಏನ ಲೈವ್ ಅಂದ್ರೆ ಏನ?
ಸಿಲ್ವರ್ ಟೈಪ್ ಒಂದ್ ಬರತೈತ್ ನೋಡ್ರಿ, ನಾ ಮೊನ್ನೆ ಎಲ್ಲ ನೋಡೇನ ಅದನ್ನ, ಸಿಲ್ವರ್ ಟೈಪ್.
ಸದ್ಯಕ್ಕೆ ಅದ್ರೊಳಗೆ ಬೇರೆ ಬಂದವ್ರಿ. ಅದೈತ್ರಿ ನಮ್ಮ ಕಡೆ ಕಾಯಿನ್ ಹೇಳ ಸರ್.
ಹೌದಾ, ನೋಡಾತಿರಿ? ಬಂದೈತಿ, ಕ್ಲಿಯರ್ ಐತಿಲ್ಲ?
ಕ್ಲಿಯರ್ ಐತ್ರಿ.
ಓಕೆ ಸ್ನೇಹಿತರೆ ನೋಡ್ರಿ, ಲೈವ್ ಸ್ಟಾರ್ಟ್ ಆಗೈತಿ.
ಐತ್ರಿ, ಕ್ಲಿಯರ್ ಐತಿ.
ಓಕೆ, ಯಾವ್ದ್ರಿ ಇದ? ಯಾವ್ದಿದ ಸರಿ, ಯಾವ್ದಿದ? ಏ
ಅಕ್ಕ ನೀವೇ.
ಯಾವ ಸಿಲ್ಕ್ ಇದೆ?
ಜೀವನ್ ಸಾಥಿ.
ಜೀವನ್ ಸಾಥಿ. ಓಕೆ, ಏನ್ ಪ್ರೈಸ್ ರೀ ಇದು?
200 ರೂಪಾಯಿ ಸ್ಟಾರ್ಟಿಂಗ್.
ಓಕೆ, ಬರೀ 200 ಸ್ಟಾರ್ಟ್ ಅಂದ್ ನೋಡ್ರಿ ಜೀವನ್ ಶಾಂತಿ. ಇದು LIC ಅವ್ರದ್ದು ಇರ್ತೈತಲ್ಲ, ಹಂಗಾತಿದೆ.
ಹಾಂ ರೀ.
ಇದ ಈಗ.
ಓಕೆ ಓಕೆ, ಜೀವನ್ ಸಾಥಿ ನೋಡ್ರಿ, ಜೀವನ್ ಸಾಥಿ ಸ್ಯಾರೀಸ್ ಅಂತ. ಯಾ ಬಾತ್, 200 ಓನ್ಲಿ. ಓಕೆ, ಮತ್ತೆ ಯಾವ್ದೈತ್ರಿ?
ಎಲ್ಲಾರು ಒಂದಕ್ಕ ಹೋಗ್ರಿ.
ಮೊನ್ನೆ ದೇವರಿಗೆ ಹಾಕಿದಪ್ಪ ಫೋಟೋ ಹೊಡ್ಕೊಂಡ ನಿಖಿಲಣ್ಣ.
ಇದು ನೋಡ್ರಿ, ಶಾಪ್ ತೋರಿಸ್ತೇನೆ ಅಂತಳ್ರಿ ಹೊರಗಿಂದ. ನೋಡ್ರಿ, ಈ ತರ ಐತ್ ನೋಡ್ರಿ ಸ್ನೇಹಿತರೆ. ಇದೆಲ್ಲಿ ಬರ್ತೈತೆ ಅಂದ್ರೆ ಕಾಳಮ್ಮನ ಅಕ್ಷಿ ಐತ್ಲಾ, ಅಲ್ಲಿ ಬರ್ತೈತ್ ನೋಡ್ರಿ ಶಾಪ್.
ಹಾ, ಏನದ?
ನೋಡ್ರಿ, ಐತ್ ನೋಡ್ರಿ ನೋಡ್ರಿ.
ಇವತ್ತಿಗ ಚಿಕನ್ ಹೇಳ್ಬೇಕು.
ಓಕೆ, ಇವೆಲ್ಲ ನೋಡ್ರಿ ಪಾರ್ಸಲ್ ಬಂದದ್ದು. ಈಗ ಹೋಗುವಾರ್ದ ಪಾರ್ಸಲ್ ಅದಾವ, ಕಳ್ಸಾವ್ರ ನೋಡ್ರಿ. ನೋಡ್ರಿ, ಈ ತರ ಎಲ್ಲ ನೋಡ್ರಿ. ಓಕೆ, ಅಲ್ಲಿ ಹೋಗ್ಬರ್ರಿ,
ಫೋಟೋ ಇದ್ರ ಪಾರ್ಟಿ.
ಹಂಗ ತೋರಿ.
ಹೋಗ್ಬರ್ಲೆ.
ದೇವ್ರಿಗೆ ಮೊನ್ನೆ ಹಾಕಿದ್ರಲ್ಲ, ಬಾಕ್ಸ್ ಮಾಡಿದ್ರ ಪಾರ್ಸಲ್ ಮಾಡಿ.
ಕ್ಲಿಯರ್ ಐತ್ಲಾ? ಕ್ಲಿಯರ್ ಐತಿಲ್ರಿ?
ಹಾ, ಕ್ಲಿಯರ್ ಐತ್ರಿ.
ಓಕೆ, ಅಲ್ಲಿ ಮ್ಯಾಲ ಹೋಗ್ಬರ್ ನೋಡ್ರಿ ಸ್ನೇಹಿತರೆ. ನೋಡ್ರಿ ಹೆಂಗ್ ಕಾಣ್ತೈತಿ ಈಗ ನೋಡ್ರಿ. ಓಕೆ, ಕ್ಯಾ ಬಾತ್, ಅದ್ಭುತವಾದ ಸಾರಿ ಶಾಪ್ ಸ್ನೇಹಿತರೆ. ಈಗ ಅನುಶ್ರೀ ಸಾರಿ ಅಂತೇಳಿ ಭಾರಿ ಫೇಮಸ್ ಆಗೈತಿ ಈಗ ಸದ್ಯ ನೋಡ್ರಿ. ಇಲ್ಲೆಲ್ಲ ಬಾರ್ಡರ್ ಸೀರೆ ಅದಾವ ನೋಡ್ರಿ. ಈಗ ನೆಕ್ಸ್ಟ್ ಇಲ್ಲಿ ಬರ್ತೇನಲ್ಲ ನಾನು ನೋಡ್ರಿ. ಲೈಟ್ ಹಚ್ಚ ಅಂತ ಹೇಳ್ರಿ, ಲೈಟ್ ಹಚ್ಚಿದೆ ನೋಡ್ರಿ. ಬಾರ್ಡರ್ ಸೀರೆ ನೋಡ್ರಿ, ನೋಡ್ರಿ ನೋಡ್ರಿ ಈ ತರ ನೋಡ್ರಿ. ಓಕೆ ನೋಡ್ರಿ, ಇದು ಹೊಸಾದ್ ಬಂದೈತೆ ನೋಡ್ರಿ ಸರ್. ಇದು ಇದೆ ಕ್ಯಾ ಬಾತ್, ಇದಕ್ಕೆ ಪ್ರಿಂಟ್ ಡಿಜಿಟಲ್ ಪ್ರಿಂಟ್ ರೀ ಇದು.
ಹಾಂ ರೀ.
ಡಿಜಿಟಲ್ ಪ್ರಿಂಟ್ ನೋಡ್ರಿ ಸ್ನೇಹಿತರೆ, ಇದು ನೋಡ್ರಿ ಡಿಜಿಟಲ್ ಪ್ರಿಂಟ್ ಸಾರಿ. ಓಕೆ, ಆಮೇಲೆ ಇಲ್ಲೂ ಅದ ನೋಡ್ರಿ. ಓಕೆ, ಬಾರ್ಡರ್ ಸೀರೆ 300 ದಿಂದ ಸ್ಟಾರ್ಟ್ ಆಗ್ತಾವ ಇಲ್ಲಿ ಒಟ್ಟು ಎಲ್ಲ ನೋಡ್ರಿ. ಕ್ಯಾ ಬಾತ್ ಹೈ. ಓಕೆ, ನೆಕ್ಸ್ಟ್ ನೋಡ್ರಿ, ಇಲ್ಲೂ ಎಲ್ಲ ಅದಾವ. ಗಿಫ್ಟ್ ಕೊಡಾಕ್ನು ನಿಮ್ಗೆ ಗಿಫ್ಟ್ ಸೀರೆನೂ ಅದಾವ ನೋಡ್ರಿ. ನೋಡ್ರಿ ಈ ಥರ ಅದ್ಭುತವಾದ ಸೀರೆಗಳು. ಎಷ್ಟು ನೀವು ಅಂಗಡಿ ಬಂದು ವಿಸಿಟ್ ಮಾಡಿ ಸ್ನೇಹಿತರೆ, ನಿಮ್ಗೆ ಎಲ್ಲ ಥರ ಮತ್ತೆ ಅನುಕೂಲ ಮಾಡ್ಕೊಡ್ತಾರ ಅವ್ರು. ಎಲ್ಲ ಒಂದೇ ಇದ್ರೊಳಗೆ ನೋಡಾಕ ತೋರ್ಸಕ್ಕೆ ಆಗಂಗಿಲ್ಲ ಸ್ನೇಹಿತರೆ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಐಟಮ್ ಐತಿ. ಈಗ ಬರೀ ಎರಡನೇ ಫ್ಲೋರ್ ಬಂದೇವು ನಾವು, ಇನ್ನೊಂದು ಫ್ಲೋರ್ ಐತೆ ಅಲ್ಲಿ ಮ್ಯಾಲೆ. ಆಮೇಲೆ ಇವು ವೆಡ್ಡಿಂಗ್ದು ಸೀರೆ ನೋಡ್ರಿ, ಇವೆಲ್ಲ ವೆಡ್ಡಿಂಗ್ ಸೀರೆ ನೋಡ್ರಿ. ಇದಕ್ಕೆ ಎಷ್ಟು ಇರ್ಬೋದು ಹೇಳ್ರಿ ಸ್ನೇಹಿತರೆ, ಇದಕ್ಕೆ ಇದ್ರ ಪ್ರೈಸ್ ಎಷ್ಟು ಇರ್ಬೋದು ಹೇಳ್ರಿ ಇದಕ್ಕೆ ನೋಡ್ರಿ. ಓ ಹೌದಾ, ಅಂದ್ರೆ ತಳಗೈತೇನೋ ವೈಫೈ ಅದ ಅಲ್ಲ, ವೈಫೈ ಕೆಳಗೈತೇನೋ ಅದು, ಹೌದಿಲ್ಲ?
ಹ್ಞೂ.
ಸರಿ, ನೆಟ್ ಆನ್ ಮಾಡೋಣಲ್ಲೇ,
ತೊಗೋಣ ಇದು.
ಸ್ವಲ್ಪ ಸಿಗ್ನಲ್ ಇದಾಗ್ತೈತ್ರಿ, ವೀಕ್ ಆಗ್ತೈತಿ. ಈಗ ನೋಡ್ರಿ,
ಇದು ತೊಗೊಂಬಣ, 5G ಐತಿ.
ಅಲ್ಲ ನೋಡ್ರಿ ಈಗ
ಅವ್ರ ಕೂಟ ಇರ್ಬೇಕು, ನಿಮ್ಮ ಮತ್ತೆ ತಳಗ ಹೋಗ್ತೀನಿ.
ಹೌದು ಹಿಂಗಾಗ್ತೈತೆ ಅದಕ್ಕೆ.
ಇಲ್ಲಿ ತೊಗೋ ಬಾ, ನಾನು ಇಲ್ಲೇ ಇರ್ತೇನೆ.
ಅಲ್ಲ ಈಗ ನಂದು ನೆಟ್ ಆನ್ ಮಾಡೇನಿ ನೋಡ್ರಿ ಅದ್ರ ಜೋಡಿ. ನೋಡ್ರಿ, ಈ ಥರ ಅದ್ಭುತವಾದ ಸೀರೆಗಳು ಅದಾವ ನೋಡ್ರಿ ಸ್ನೇಹಿತರೆ. ವೆಡ್ಡಿಂಗ್ ಸೀರೆ ಒಂದು ತೋರಿಸ್ತೇನೆ ತಡ್ರಿ. ನೋಡ್ರಿ ನೋಡ್ರಿ ನೋಡ್ರಿ, ವೆಡ್ಡಿಂಗ್ ಸೀರೆ, ಮದುಮಕ್ಕಳ ಸೀರೆ ನೋಡ್ರಿ. ಕ್ಯಾಬ ಹಾಂ ಯೂಟ್ಯೂಬ್ನಾಗ ನೋಡ್ರಿ, HALIYAL BETAGERI VLOG YouTube ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ರಿ. ನೋಡ್ರಿ, ಯೂಟ್ಯೂಬ್ ಚಾನಲ್ ಹೆಸರು HALIYAL BETAGERI VLOG. ನೋಡ್ರಿ, ಅದ್ಭುತವಾದ ಸೀರೆ ಐತಿ ನೋಡ್ರಿ. ಈ ಸೀರೆ ಬೆಲೆ ಸ್ನೇಹಿತರೆ, ಈ ಸೀರೆ ಬೆಲೆ ಹೆಚ್ಚು ಕಡಿಮೆ 1500ರಿಂದ 2500 ಐತಿ. 1500ರಿಂದ 2500 ಐತಿ ಈ ಸೀರೆ ನೋಡ್ರಿ. ಓಕೆ, ಟೈಪ್ ಮಾಡ್ರಿ, ಟೈಪ್ ನೋಡ್ರಿ. ಹೊಸ ಹೊಸ ಡಿಸೈನ್ ಬಂದಾವ, ಸಿಕ್ಕಾಪಟ್ಟಿ ಇವು ಬಂದಾವ ನೋಡ್ರಿ. ಇದು ಪಾರ್ಸಲ್ ನೋಡ್ರಿ, ನೋಡ್ರಿ, ಕ್ಯಾ ಬಾತ್
ಇಲ್ಲೇ ಐತೆ ತಡಿ, ಇಲ್ಲೇ ಐತೆ ನೋಡಿ ಇಲ್ಲಿ ಚೇತೆ.
ನೋಡ್ರಿ. ನೋಡ್ರಿ, ಇಷ್ಟು ಹೋಗ್ಕೊಂಡು ಸೀರೆ ಅದಾವ ನೋಡ್ರಿ. ನೋಡ್ರಿ ಇಲ್ಲಿ ಇದು ಹೆಂಗೈತಿ, ಕ್ಯಾ ಬಾತ್ ನೋಡ್ರಿ. ನೋಡ್ರಿ ನೋಡ್ರಿ, ಇದು ಏನೋ ಯುಕ್ತ ಯುಕ್ತ ಸೀರೆ ಅಂತ ನೋಡ್ರಿ. ಭಾಳ ಟೈಪ್ ವೆರೈಟಿ ಅದಾವ ಸ್ನೇಹಿತರೆ, ನೀವು ಬಂದು ವಿಸಿಟ್ ಮಾಡ್ರಿ ಅಂಗಡಿಗೆ, ನಿಮಗೆ ಎಲ್ಲ ಥರ ನಿಮಗೆ ಸೀರೆಗಳು ಸಿಗ್ತಾವೆ. ಬರೀ 70 ರೂಪಾಯಿದಿಂದ ಸ್ಟಾರ್ಟ್ ಆಗ್ತಾವೆ. ಆಮೇಲೆ ನಿಮಗೆ 100 ರೂಪಾಯಿ ಸೀರೆ, 130 ರೂಪಾಯಿ ಸೀರೆ, ಆಮೇಲೆ 250 ರೂಪಾಯಿ ಸೀರೆ, 200 ರೂಪಾಯಿ ಸೀರೆ, 300 ರೂಪಾಯಿ ಸೀರೆ. ಈಗ ಸದ್ಯಕ್ಕೆ trending ಒಳಗೆ ನಡೆಯತ್ತಿದ್ದ ಅನುಶ್ರೀ ಸಾರಿ ಅಂತ ಹೇಳಿ ಅದ್ಭುತವಾಗೈತಿ. ಅನುಶ್ರೀ ಆ್ಯಂಕರ್ ಅದಾರಲ್ಲ, ಅವ್ರ ಸೀರೆ ಅಂತದ, ಅವ್ರು ಉಟ್ಕೊಂಡದ್ ಸೀರೆ ಅಂತ ಅದೇ ಟೈಪ್ ಬಂದಾವೆಲ್ಲ. ಈ ವೆಡ್ಡಿಂಗದು ಸೀರೆ ನೋಡ್ರಿ, ನೋಡ್ರಿ ನೋಡ್ರಿ ಇಲ್ಲಿ ಮ್ಯಾಲ ಹೋಗೊಂಬರ್ರಿ ಇವ್ರ, ಮ್ಯಾಲ ಹೋಗೊಂಬರ್ರಿ. ನೋಡ್ರಿ, ಇವೆಲ್ಲ ಭಾರಿ ಅದ್ಭುತವಾಗಿದ್ದ ಸೀರೆಗಳು ಅದಾವ. ಮ್ಯಾಲ ಬರ್ರಿ ಇಲ್ಲಿ. ಓಕೆ, ನೋಡ್ರಿ ನೋಡ್ರಿ ಇಲ್ಲಿ ಅದ್ಭುತವಾದ ಸೀರೆಗಳು ಅದಾವ ನೋಡ್ರಿ. ಬರ್ರಿ, ನಾ ಹೇಳ್ತೇನೆ ಬರ್ರಿ, ನಾ ಮಾಡ್ಕೊಡ್ತೇನೆ ಬರ್ರಿ. ಮತ್ ಬ್ಯಾರೆದವ್ರು ಸಬ್ಸ್ಕ್ರೈಬ್ ಮಾಡ್ತಾರೆ ಬರೋದಾಗ. ತಣ ಸ್ನೇಹಿತರ ಒಬ್ರು ಬಂದಾರ ಲೈವ್ನಾಗ ಇದ್ದಿದ್ದಕ್ಕ. ನೋಡ್ರಿ, ಲೈಟ್ ಸ್ಟಾರ್ಟ್ ಮಾಡ್ರಿ ಸರ್. ಇಲ್ಲಿ ನೋಡ್ರಿ, ಗುಡೌನ್ ಲೈಟ್ಸ್ ಎಲ್ಲ ಮಾಡ್ತಾರೆ ಈಗ ಇಲ್ಲಿ. ಇಲ್ಲಿ ಅಂತೂ ಖಜಾನನ ಐತಿ ನೋಡ್ರಿ ಇಲ್ಲಿ. ನೋಡ್ರಿ ನೋಡ್ರಿ, ಇವೆಲ್ಲ 30 ರೂಪಾಯಿ ಸೀರೆ ನೋಡ್ರಿ ಸ್ನೇಹಿತರೆ. ಸೀರೆಗಳು 150, 200, 250, 300 ನೋಡ್ರಿ. ಈಗ ನಾವು ಬಂದೇವಿ ಮೇಲಿನ ಫ್ಲೋರಿಗೆ. ಅತಿ ಕಡಿಮೆ ಬೆಲೆ ಒಳಗಿರುವಂಥ ಸೀರೆಗಳು ನೋಡ್ರಿ. ಇವೆಲ್ಲ ಪಾರ್ಸಲ್ ಬಂದೈತೆ ನೋಡ್ರಿ. ಇಷ್ಟು ತಕೊಂಡು ತುಂಬ ಬಿಟ್ಟೈತೆ ಪಾರ್ಸಲ್ ಎಲ್ಲ ನೋಡ್ರಿ. ಕ್ಲಿಯರ್ ಐತಲ್ರಿ? ಕ್ಲಿಯರ್ ಐತಿಲ್ರಿ? ಹೆಂಗ್ ಬರೋದೈತಿ? ಕ್ಲಿಯರ್ ಐತಿಲ್ರಿ? ಅಲ್ಲಿ ನೆಟ್ ಸ್ವಲ್ಪ ಇದೈತಿ ಸ್ನೇಹಿತರಲ್ಲಿ, ನೆಟ್ ಇದಾಗೈತಿ. ಹೋಗಿ ಮತ್ತೆ ಕಂಟಿನ್ಯೂ ಮಾಡ್ತೇವೆ. ಅಲ್ಲಿ ನೆಟ್ ಕ್ಲಿಯರ್ ಮಾಡೋಣ ಬರ್ರಿ, ಕೆಳಗೆ ಹೋಗೋಣ.